ಇದೀಗ ಪ್ರಥಮ ದಾಳಿಯಲ್ಲಿ ತುಳಸಾನಿ ತಂಡದ ಸುಬ್ಬು. ಬಲಿಷ್ಠವಾದ ಹಿಡಿತಗಾರಿಕೆ ಕಿರಣ್ ರವರಿಂದ. ಒನ್ ಝೀರೋ. ದಾಳಿಯಲ್ಲಿ ಹೊಸೂರು ತಂಡದ ಬಾಲು. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ ದಾಳಿಗಾರ. ಮರಳಿ ಸ್ವಸ್ಥಾನಕ್ಕೆ. ದಾಳಿಯಲ್ಲಿ ತುಳಸಾನಿ ತಂಡದ ಕಮಲು. ಬಲಿಷ್ಠವಾದ ದಾಳಿಗಾರ ಕಮಲು ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಮತ್ತೆ ದಾಳಿಯಲ್ಲಿ ಹೊಸೂರು ತಂಡದ ಆಟಗಾರ ಬಾಸು. ಎದೆ ಸಂಖ್ಯೆ ಮೂರರ ಬಾಸು. ಇದೀಗ ದಾಳಿಯಲ್ಲಿ ಬಾಸು. ದಯವಿಟ್ಟು ಗಮನಿಸಿ, ಬ್ಯಾರಿಕೇಡ್ ಮೇಲೆ ಯಾರು ಕಾಲು ಇಡಬೇಡಿ. ಮತ್ತೆ ದಾಳಿಯಲ್ಲಿ ಕಮಲು. ಉತ್ತಮವಾದ ಹಿಡಿತಗಾರಿಕೆ ಹೊಸೂರು ಪಾಳ್ಯದ ಆಟಗಾರ. ಮಾಡು ಇಲ್ಲವೇ ಮಾಡಿ ದಾಳಿಯಲ್ಲಿ ಹೊಸೂರು ತಂಡದ ಬಾಸು. ಉತ್ತಮವಾದ ದಾಳಿ. ದಾಳಿಯಲ್ಲಿ ಸುಬ್ಬು, ತುಳಸಾನಿ ತಂಡದ ಸುಬ್ಬು. ಉತ್ತಮವಾದ ದಾಳಿಗಾರಿಕೆ. ಮತ್ತೆ ದಾಳಿಯಲ್ಲಿ Subbu. First off first time out. ದಾಳಿಯಲ್ಲಿ ಬಾಲು. ಹೊಸೂರು ಕಂಡಂತ ಅಪ್ರತಿಮ ದಾಳಿಗಾರ ಬಾಲು. ಈತ ಮೂರಡಿ ಇದ್ದರು ಆರಡಿ ಹಾರುವ ಆಟಗಾರ. ದಾಳಿಯಲ್ಲಿ ತುಳಸಾನಿ ತಂಡದ ಸುಬು, ಸಾರಿ ನಾಗರಾಜ್, ಬಲಡ್ಯ ದಾಳಿಗಾರ.
ಮುಂದಿನ ಪಂದ್ಯಾಟದ ಅಣಿಯಲ್ಲಿರಿ ನೀರೋಡಿ ಬಿ ವರ್ಸಸ್ ಸೌಪರ್ಣಿಕ. ಬಾಸು ಕಳೆದ ದಾಳಿಯಲ್ಲಿ ಅಂಕವನ್ನು ಕಬಳಿಸಿದಂತಹ ಬಾಸು ಇದೀಗ ಬಂಧನಕ್ಕೆ ಒಳಗಾಗಿದ್ದಾರೆ. Third raid, do or die. Three two. First half ಎಲ್ಲವೇ ಮಾಡಿ ದಾಳಿಯಲ್ಲಿ ತುಳಸಾನಿ ತಂಡದ ಸುಬ್ಬು ಒಂದೇ ಅಂಕವನ್ನು ತರಬೇಕು, ಇಲ್ಲವಾದರೆ ಅಂಗಣದಲ್ಲಿ ಮಡಿಬೇಕು. ಎಸ್, ಅಂಕವನ್ನು ಕಬಳಿಸುವಲ್ಲಿ ಯಶಸ್ವಿಯಾದ ಸುಬ್ಬು. ತ್ರೀ ಈಚ್, ಮೂರು ಮೂರು ಸಮಬಲ. ದಾಳಿಯಲ್ಲಿ ರಾಜೀವ. ಹಸಿರು ಕಂಡಂತ ಇನ್ನೊಬ್ಬ ದಾಳಿಗಾರ ರಾಜೀವ. ಯಾವುದೇ ಕ್ಷಣದಲ್ಲಾದ್ರೂ ಪಂದ್ಯಾಟದ ಗತಿಯನ್ನೇ ಬದಲಾಯಿಸಬಲ್ಲಂತಹ ದಾಳಿಗಾರ. ದಾಳಿಯಲ್ಲಿ ಕಮಲು, ತುಳಸಾನಿಯ ಕಮಲು. ಜಾನ್ಮಯ ಆಟಗಾರ, ಬಹಳಷ್ಟು ಪಂದ್ಯಾಟವನ್ನು ಆಡಿರುವ ಅನುಭವ ಈತನಿಗೆ. ಮೂರು ಮೂರು ಸಮಬಲದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇದೀಗ ದಾಳಿಯಲ್ಲಿ ಬಾಲು, ತುಳಸಾನಿ ಪಾಳ್ಯದ ಮೇಲೆ ಬಾಲು. ತ್ರೀ ಈಚ್ ಯಶಸ್ವಿ. ಮತ್ತೆ ದಾಳಿಯಲ್ಲಿ Subbu, do or die raid ನ ಸ್ಪೆಷಲಿಸ್ಟ್ ಸುಬ್ಬು. ಕಳೆದ ಬಾರಿ ಅಂಕವನ್ನು ಕಬಳಿಸುವಲ್ಲಿ ಯಶಸ್ವಿಯಾದ ದಾಳಿಗಾರ ಸುಬ್ಬು. ಮತ್ತೀಗ ಅದೇ ಹುರುಪಿನೊಂದಿಗೆ ಅಂಕಣದ ಒಳಭಾಗದಲ್ಲಿ ಸುಬ್ಬು. ಉತ್ತಮವಾದ ದಾಳಿಗೆ ಎರಡು ಅಂಕ. ಆಫ್ ಟೈಮ್ ಕೋರ್ಟ್ ಚೇಂಜ್. ಆರು. ದಾಳಿಯಲ್ಲಿ ಹೊಸೂರು ತಂಡದ ದಾಳಿಗಾರ. ದಾಳಿಯಲ್ಲಿ ರಾಜೀವ. Raid out, bonus.
ದಯವಿಟ್ಟು ಎಲ್ಲರೂ ಊಟದ ಕೊಠಡಿಯತ್ತ ಸಾಗಬೇಕು. ಆಡುವವರು ಆಡುತ್ತಾ ಇರಿ. ಊಟಕ್ಕೆ ಯಾವುದೇ ಸಮಯವಿಲ್ಲ, ವಿರಾಮವಿಲ್ಲ. ಒಂದಂಕ ಬಾಲು. ಫೈವ್ ಟೆನ್, ಐದು ಹತ್ತು. ದಾಳಿಯಲ್ಲಿ ಸುಬ್ಬು. ತುಳಸಾನಿಯ ದಾಳಿಗಾರ Subbu, do or die specialist. ದಾಳಿಯಲ್ಲಿ ಬಾಲು. ಕಳೆದ ಬಾರಿ ಅಂಕವನ್ನು ಪಡೆಯುವಲ್ಲಿ ಯಶಸ್ವಿಯಾದ ದಾಳಿಗಾರ ಬಾಲು. ಮತ್ತದೇ ಹುರುಪಿನೊಂದಿಗೆ ಬಾಲು. ಟೆನ್ ಫೈವ್, ಐದು ಹತ್ತರಲ್ಲಿ ಪಂದ್ಯಾಟ. ಐದು ಅಂಕದ ಮುನ್ನಡೆಯಲ್ಲಿ ತುಳಸಾನಿ ತಂಡ. ಕೊನೆಯ ಐದು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. ದಾಳಿಯಲ್ಲಿ ಸುಬ್ಬು. ಟ್ವೆಲ್ವ್ ಫೈವ್, ಹನ್ನೆರಡು ಐದರಲ್ಲಿ ಪಂದ್ಯಾಟ. ಕೊನೆಯ ಮೂರು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. ಎರಡು ತಂಡದ ನಾಯಕರ ಗಮನಕ್ಕೆ. ಗುಡ್ ಲ್ಯಾಂಡ್. ಇದು ಜಿಗಿಯುವ ಜಿಂಕೆ. ಯಾವ ಕ್ಷಣದಲ್ಲಾದರೂ ಪಂದ್ಯಾಟದ ಗತಿಯನ್ನೇ ಬದಲಾಯಿಸಬಲ್ಲಂತಹ ದಾಳಿಗಾರ ರಾಜೀವ. ಉತ್ತಮವಾದ ಹಿಡಿತಗಾರಿಕೆ. ತರ್ಟೀನ್ ಫೈವ್ ತುಳಸಾನಿ. ದಾಳಿಯಲ್ಲಿ ಕಮಲು. Thirteen five and Tulasani. ಕೊನೆಯ ಎರಡು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. ಸೆಕೆಂಡ್ ದಾಳಿಯಲ್ಲಿ ಬಾಲು. ನೈನ್ಟೀನ್ ಫೈವ್, ಕೊನೆಯ ಒಂದು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ.
ಆರು ಹತ್ತೊಂಬತ್ತು, nineteen six in favour of Tulasani. Nirodi versus Souparnika, ಎಲ್ಲಿದ್ದೀರಾ? ಪ್ರವೇಶ ದ್ವಾರದ ಬಳಿ ಬನ್ನಿ. ಟ್ವೆಂಟಿ ಸಿಕ್ಸ್, ಇಪ್ಪತ್ತು ಆರರಲ್ಲಿ ಪಂದ್ಯಾಟ. ಹದಿನಾಲ್ಕು ಅಂಕದ ಮುನ್ನಡೆಯಲ್ಲಿ ಹೊಸೂರು. ಪಂದ್ಯಾಟ ಮುಕ್ತಾಯಗೊಂಡಿದೆ. ತುಳು.